ಯಾರು ಎಲ್ಲಾದರೂ ಅಲ್ಲಿ ಹೋದಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ. So give them good information. God bless.
Hi, hello, ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಿದ್ದೀರಾ Appu travelling, ನಾನು ನಿಮ್ಮ ರುವಿ ಪವರ್ ಸ್ಟಾರ್. ಇವತ್ತು ತೋಟ ತೋರಿಸ್ತಾ ಇದ್ದೀನಿ ನೋಡಿ. ಈ ತೋಟ ಎಷ್ಟು ಚೆನ್ನಾಗಿ ಬೆಳೆದು ಆ ಫಸಲು ಬರ್ತಾಯಿದೆ. ಆ ಫಸಲು ಬರೋಕ್ಕೆ ಮೊದಲು ಕಾರಣ ಸೊಸಿ ಚೆನ್ನಾಗಿರಬೇಕು. ಆ ಸೊಸಿ ಯಾವ ಥರ ನೆಡ್ತಾರೆ, ಯಾವ ಥರ ಪ್ಯಾಕಿಂಗ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ವಿಡಿಯೋ. ಯಾಕೆಂದರೆ ಇವತ್ತು ಒಂದು ಸೊಸಿನ ಪ್ಯಾಕಿಂಗ್ ಮಾಡ್ತಾಯಿದ್ವಿ. ಗೋಟ್ನ ಮೊಳಕೆ ಬಂದಿರುತ್ತೆ, ಆ ಮೊಳಕೆನ ತೆಗೆದು ಅದನ್ನ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ಅದು ಯಾವ ಥರ ಪ್ಯಾಕಿಂಗ್ ಆಗ್ತಾಯಿದೆ, ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ವಿಡಿಯೋ ಇವತ್ತಿಂದು. ಬನ್ನಿ, ಪ್ಯಾಕಿಂಗ್ ನಡೀತಿದೆ ಅಲ್ಲಿ, ಅಲ್ಲಿಗೆ ಹೋಗೋಣ. ಪ್ಯಾಕಿಂಗ್ ಹೆಂಗೆ ನಡೀತಾಯಿದೆ ಅನ್ನೋದು ತೋರಿಸ್ತೀನಿ. ನೋಡಿ ಅಲ್ಲಿ ಪ್ಯಾಕಿಂಗ್ ನಡೀತಾ ಇದೆ, ಪ್ಯಾಕಿಂಗ್. ಈಗ ಅದ್ರ ಬಗ್ಗೆ ಒಂದು ಕಂಪ್ಲೀಟ್ ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ ಈಗ.
ಐತೆ, ಹೋಗೇ ಇಲ್ಲ. ರೆಡಿ ದಿನ ಕಮ್ಕಲ್ಲೇ ಅವನೇ. ಆ ಕಡೆಗೆ ಹೋಗೋದೆ. ನಮ್ಮ ಬಿಟ್ಟು ಕರ್ಕೊಂಡು ಯಾರವ ಬೇಡ ಅಂತೀವ. ಇನ್ನೇನು ಮಾಡಲು, ಹೋದಷ್ಟು ನೀಟಾಗ ಅವ್ರು ಹೇಳ್ದಂಗೆ ಕರ್ಕೊಂಡು ಹೋದ್ರೆ ಮುಗಿತೀನಿ. ದಿನ ಹೋಗಿ ಮಾಡಿದ್ರೆ ಬೇಡ.
ಇದು ಅಡಿಕೆ ಸೊಸಿ, ಇದು ಪ್ಯಾಕಿಂಗ್ ಆಗ್ತಾ ಇದೆ ಈಗ. ಅಡಿಕೆ ಗೋಟು ಇದು ಏನಿದೆ, ಇದು ಅಡಿಕೆ ಗೋಟು. ಈಗ ಎಷ್ಟು ತಿಂಗಳಾಯ್ತಮ್ಮ ಹಾಕಿದ್ದನ್ನ ಗೋಟ್ನ?
ತಿಂಗಳಾಯ್ತು.
10 ತಿಂಗಳು ಗೋಟ್ನ ಹಾಕಿ ನೀರು ಗೀರು ಎಲ್ಲ ಕೊಟ್ಟು ಈ ಥರ ಬಂದಿದೆ. 10 ತಿಂಗಳಾದಮೇಲೆ ಈ ಥರ ಸೊಸಿ ಕಾಣಿಸ್ತಾ ಇದೆ ನೋಡಿ. ಈಗ ಇದನ್ನು ತೆಗೆದು ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ಪ್ಯಾಕಿಂಗ್ ಮಾಡಿ ಒಂದು ವರ್ಷ ಒಂದೂವರೆ ವರ್ಷ ಆಗಬೇಕಲ್ವ ಮತ್ತೆ ಹಾಕೋಕ್ಕೆ. ಒಂದೂವರೆ ವರ್ಷ 2 ವರ್ಷ ಆದಮೇಲೆ ಇದನ್ನು ನೆಡೋದು. ಸದ್ಯಕ್ಕೆ ಈ ಥರ ಆಗ್ತಾ ಇದೆ ಪ್ಯಾಕಿಂಗ್ ನೋಡಿ. ಈಗ ಅಡಿಕೆ ಸಸಿನ ಈ ಥರ ಪ್ಯಾಕಿಂಗ್ ಮಾಡಿ ಇಡ್ತೀವಿ ಮೊದಲು. ಈ ಥರ ಪ್ಯಾಕಿಂಗ್ ಮಾಡಿ ಇಡ್ತೀವಿ. ಇದಕ್ಕೆ ಇನ್ನು ನೀರು ಗೀರು ಎಲ್ಲ ನೀಟಾಗಿ ಹಾಕ್ತಂದ್ರೆ ಒಂದೂವರೆ ವರ್ಷ ಆದಮೇಲೆ ಭೂಮಿಗೆ ನೆಡೋಕ್ಕೆ ಕ್ಲೀನಾಗಿ ಬಂದಿರುತ್ತೆ.
ನೆಡೋಣ ಬೇಡವಾ?
ಗೊತ್ತಿಲ್ವಾ?
ನೆಡು ನೋಡೋಣ, ಚೆನ್ನಾಗಿ ಗಿಡ.
ಈ ಚಿಕ್ಕದ್ರಿಂದ ಇಷ್ಟೆಲ್ಲ ಬೆಳಿಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ ಅಂತ ರೈತರಿಗೆ ಗೊತ್ತಿರುತ್ತೆ.
ಪ್ರತಿಯೊಂದು ಅಷ್ಟೇ. ಈಗ ಇದೊಂಥರ ಈಗ ಮಗು ಥರ ಈಗಿದು. ಈಗ ಏನು ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ, ಇದನ್ನು ನೀಟಾಗಿ ನೋಡ್ಕೊಂಡು ನೀಟಾಗಿ ಬೆಳೆಸಿ ನೀಟಾಗಿ ಇಟ್ಟು ಅಂದರೆ ಈ ಥರ ಆಗುತ್ತೆ. ಪ್ರತಿಯೊಂದು ಅಷ್ಟೇ ನಡೀತಾ ಇದೆ ನೋಡಿ. ಚಿಕ್ಕದ್ರಿಂದ ಇಷ್ಟು ದೊಡ್ಡ ಆಗಬೇಕಂದ್ರೆ ಸುಮ್ಮನೆ ವಿಚಾರ ಅಲ್ಲ. ಅದನ್ನು ನೀಟಾಗಿ ನೋಡ್ಕೋಬೇಕು, ನೀಟಾಗಿ ಬೆಳೆಸ್ಬೇಕು. ತುಂಬ ಅಂದರೆ ತುಂಬಾ ಕಷ್ಟ ಇರುತ್ತೆ. ಬಟ್ ಏನಪ್ಪ ಅಂದರೆ ಈಗ ಒಂದು 10 ತಿಂಗಳಾಯಿತು ಗೋಟನ್ನ ಹಾಕಿ, ಅದು ಅಷ್ಟು ದೊಡ್ಡದಾಗೋಕ್ಕೆ 10 ತಿಂಗಳು ತಗೊಂಡಿದೆ. ಅದನ್ನು ಅಷ್ಟು ಚೆನ್ನಾಗಿ ನೋಡ್ಕೊಳ್ಬೇಕಿತ್ತು. ಈಗ ಅದನ್ನು ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ಪ್ಯಾಕಿಂಗ್ ಆದಮೇಲೆ 1.5 ವರ್ಷ ಆದಮೇಲೆ ಅದನ್ನು ನೆಡೋಕ್ಕೆ ತಗೊಳ್ತೀವಿ. ಆ 1.5 ವರ್ಷ 2 ವರ್ಷ ಆದಮೇಲೆ ಅದನ್ನು ನೆಟ್ಟಾದಮೇಲೆ 6 ವರ್ಷ ಬೇಕು ಮತ್ತೆ ಅದು ಫಲ ಬಿಡಬೇಕು ಅಂದರೆ ಇಳುವರಿ ಬರಬೇಕಂದ್ರೆ 6, 6.5 ವರ್ಷ ಆಗುತ್ತೆ ನೋಡಿ. ಅಷ್ಟು ವರ್ಷಕ್ಕಾದಮೇಲೆ ಅಷ್ಟು ವರ್ಷ ಚೆನ್ನಾಗಿ ನೋಡ್ಕೊಂಡ್ಮೇಲೆ ರೈತನಿಗೆ ಒಂದು ಅಮೌಂಟ್ ಅಂತ ಬರುತ್ತೆ. ಅಲ್ಲಿವರೆಗೂ ಅವ್ನು ಏನು ಖರ್ಚು ಮಾಡಿರ್ತಾನೆ ಅವೆಲ್ಲ ಇಷ್ಟ ಆಗಿರಬೇಡ ನೋಡಿ. ರೈತರದ ಒಂದು ಜರ್ನಿ ಈ ಥರ ಇರುತ್ತೆ. ಬೆಳಗ್ಗೆ ಹೋದ್ವಾ, ಕೆಲಸ ಮಾಡಿದ್ವಿ, ತಿಂಗ್ಳಿಗೆ ಕರೆಕ್ಟಾಗಿ ಸಂಬಳ ಬಂತು. ಅದು ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿರ್ಬೋದು, ಬೇರೆ ಬೇರೆ ಸೆಕ್ಟರಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಈ ಥರ ಇರುತ್ತೆ. ರೈತರ ಕೆಲಸ ಹೆಂಗಿರುತ್ತೆ ಅಂದರೆ ಈ ಥರ ಇರುತ್ತೆ. ವರ್ಷಾನುಗಟ್ಟಲೆ ತಗೊಳುತ್ತೆ ಟೈಮು ಅಲ್ಲ. ಇದು ಹೇಳ್ಬೇಕು ಅನ್ನಿಸ್ತು, ಯಾಕೆ ಅಂದರೆ ಯಾವ ಥರ ಇರುತ್ತೆ ಅಂತ ಈಗ ನೋಡಿ. ಈಗ ಪ್ಯಾಕಿಂಗ್ ಆಗ್ತಿದೆ ಅಲ್ವಾ, ಪ್ಯಾಕಿಂಗ್ ಆಗಿ ಅದನ್ನು 1 ವರ್ಷ ಇಡಬೇಕು ನೋಡಿ. ಅದು ಎಷ್ಟು ಗಿಡ ಬರುತ್ತೋ ಬರಲ್ವೋ ಗೊತ್ತಿರಲ್ಲ. 1 ವರ್ಷ ಆದಮೇಲೆ ಅದನ್ನು ನೆಡಬೇಕು. ಅದು ನೆಟ್ಟು 6 ವರ್ಷದವರೆಗೂ ಚೆನ್ನಾಗಿ ನೋಡ್ಕೋಬೇಕು ನೋಡಿ. 6 ವರ್ಷದವರೆಗೂ ಚೆನ್ನಾಗಿ ನೋಡ್ಕೊಂತು ಅಂದರೆ ಫಲ ಬರುತ್ತೆ, ಇಳುವರಿ ಬರುತ್ತೆ. ಅದ್ರ ಅಮೌಂಟು ಅದು ಆವಾಗ ಮಾರ್ಕೆಟಲ್ಲಿ ಎಷ್ಟಿರುತ್ತೆ, ಯಾವ ಥರ ಪ್ರೈಸ್ ಇರುತ್ತೆ ಅಂದ್ರ ಮೇಲೆ ಅವನಿಗೆ ದುಡ್ಡು ಸಿಗುತ್ತೆ. ನೋಡಿ ರೈತರ ಒಂದು ಜೀವನ ಯಾವ ಥರ ಇರುತ್ತೆ ಅಂತ, ಎಷ್ಟು ಕಷ್ಟ ಇರುತ್ತೆ ಅಂತ. ಎಲ್ಲ ಟೈಮು ಲಾಭ ಬರುತ್ತೆ ಅಂತಲೂ ಇಲ್ಲ, ಎಲ್ಲ ಟೈಮಲ್ಲೂ ನಷ್ಟ ಆಗುತ್ತೆ ಅಂತಲೂ ಇಲ್ಲ. ಬಟ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಇದೊಂಥರ ಹಾವು ಏಣಿ ಆಟ ಇದ್ದಂಗೆ, ಒಂಥರ ಜೂಜಿದ್ದು ಇದ್ದಂಗೂ ಆಗುತ್ತೆ. ಬಂದರೆ ಬಂತು, ಹೋದರೆ ಹೋಗ್ಬಿಡುತ್ತೆ. ಆ ಥರ ರೈತರ ಒಂದು ಪರಿಸ್ಥಿತಿ ಆ ಥರ ಇರುತ್ತೆ. ಇದು ಒಂದು ವಿಷಯನ ನಿಮ್ಗೆ ಹೇಳ್ಬೇಕು ಅನಿಸ್ತು, ಯಾಕೆಂದರೆ ಪ್ಯಾಕಿಂಗ್ ಮಾಡ್ತಾಯಿದ್ವಲ್ಲ, ಇದೊಂದು ವಿಷಯನ ನಿಮಗೆ ಮುಟ್ಟಿಸ್ಬೇಕು ಅನ್ನಿಸ್ತು. ಅದಕ್ಕೋಸ್ಕರ ಇದೊಂದು ವೀಡಿಯೋ. ಆದಷ್ಟು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಹೆಚ್ಚು ಹೆಚ್ಚು ವಿಡಿಯೋಗಾಗಿ Appu travelling follow ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಪವರ್ ಸ್ಟಾರ್. ನೋಡಿ.